ಇವತ್ತು ಒಂದು ತುಂಬ ದೊಡ್ಡ ಮಟ್ಟದಲ್ಲಿ ನಾಲ್ಕರಿಂದ ಐದು ಎಕರೆ ಜಾಗದಲ್ಲಿ ಆ ಒಂದು ಆಶ್ರಮವನ್ನ ಮಾಡಬೇಕಂತ ಇವತ್ತು ಅದ್ಧೂರಿಯಾಗಿ ಭೂಮಿ ಪೂಜೆಯನ್ನ ಇಟ್ಕೊಂಡಿದ್ರು. ಅದಕ್ಕೆ ನನ್ನನ್ನ ಕರೆದಿದ್ರು.
ಕರ್ನಾಟಕದ ಜನರಲ್ಲಿ ಒಂದೇ ಒಂದು ಮನವಿ ನಾನು ಏನಂತ ಮಾಡ್ಕೊಳ್ತೀನಿ ಅಂದ್ರೆ, ನಾನು ಹೋಗೋವಾಗ ಇದು ಯಾವುದು ಕೂಡ ಹೊತ್ಕೊಂಡು ಹೋಗಲ್ಲ, ಎಲ್ಲವನ್ನೂ ಇಲ್ಲೇ ಬಿಟ್ಟು ಹೋಗ್ತೀನಿ. ಸೊ ನೀವು ಕೊಟ್ಟಂತ ಇಟ್ಟಿಗೆ, ಮಳ್ಳು, ಜಲ್ಲಿ ಯಾವ್ದಾದ್ರೂ ವಸ್ತುಗಳು ಇಲ್ಲಿ ಕೊಟ್ರೆ ಅದು ಸೂರ್ಯ ಚಂದ್ರ ಇರೋವರೆಗೂ ಶಾಶ್ವತವಾಗಿ ಉಳಿದಿರುತ್ತೆ.
ನೀವು ನಮ್ಮ ಮನೆಗೆ ಅತಿಥಿಯಾಗಿ ದಯ ಮಾಡಿಸ್ಬೇಕು.
ನಮ್ಮ ಪದ್ಧತಿ.
ಬಾ ಸ್ವಾಮಿ.
ಕೋಟಿ ಜನ್ಮದ ಫಲವಿದು, ಕೋಟಿ ತಪಗಳ ವರವಿದು.
ಅದ್ರ ಮೇಲೆ ನಮಸ್ತೆ. ನಮಸ್ತೆ. ಹಾಂ, ಹೌದಾ?
ಎಲ್ರಿಗೂ ನಮಸ್ಕಾರ. ನಂಗಿವತ್ತು ತುಂಬಾ ಖುಷಿ ಆಗ್ತಾ ಇದೆ. ನಾಗಸಂದ್ರ ಬಳಿ ಬಂದಿದ್ದೀನಿ. ಕಾರಣ ಇಷ್ಟೇ, ನಮ್ಮ ಯೋಗೇಶ್ ಜನಸ್ನೇಹಿ ಆ, ಅನಾಥಾಶ್ರಮವನ್ನ ಮಾಡ್ಕೊಂಡಿದ್ದಾನೆ. ಇಷ್ಟು ದಿವಸ ಎಲ್ಲೋ ಒಂದು ಚಿಕ್ಕದಾಗಿ ಪುಟ್ಟದಾಗಿ ಆ ಆ ಚಿಕ್ಕ ಜಾಗದಲ್ಲಿ ಒಂದು ನೂರರಿಂದ ನೂರೈವತ್ತು ಜನಗಳಿಗೆ ಇವನು ತಂದೆಯಾಗಿ ಇವರು ತಾಯಿಯಾಗಿ ಎಷ್ಟೋ ನೊಂದು ಬೆಂದು ಬಂದ ಮನಸ್ಸುಗಳಿಗೆ ಆಶ್ರಯವನ್ನ ಕೊಟ್ಟು ಅವರಿಗೆ ಅನ್ನದಾತರಾಗಿ ಅವರನ್ನ ಚೆನ್ನಾಗಿ ನೋಡ್ಕೊಳ್ತಾ ಇರೋದು ತುಂಬಾ ಸಂತೋಷದ ವಿಚಾರ. ಈ ದಿನಗಳಲ್ಲಿ ನಾವು ಹೆತ್ತ ತಂದೆ ತಾಯಿಗೆ ಅನ್ನ ಹಾಕೋದು ಕಷ್ಟ, ಅಣ್ಣ ತಮ್ಮಂದ್ರಿಗೆ ಅನ್ನ ಹಾಕೋದು ಕಷ್ಟ. ಯಾವುದೇ ಸಂಬಂಧ ಇಲ್ದವ್ರನ್ನ ಅನಾಥರನ್ನಿಗೆ ಆಶ್ರಯ ಕೊಟ್ಟು ಮಾಡ್ತಾ ಇದ್ದಾರೆ ಅಂದ್ರೆ ಇವರು ಗಂಡ ಹೆಂಡತಿ ಒಂದು ದೈವ ಸ್ವರೂಪರು ಅಂತ ಹೇಳೋದಕ್ಕೆ ನನಗೆ ತುಂಬಾ ಖುಷಿ ಆಗ್ತಾ ಇದೆ. ಇವತ್ತು ಒಂದು ತುಂಬಾ ದೊಡ್ಡ ಮಟ್ಟದಲ್ಲಿ ನಾಲ್ಕರಿಂದ ಐದು ಎಕರೆ ಜಾಗದಲ್ಲಿ ಆ ಒಂದು ಆಶ್ರಮವನ್ನ ಮಾಡ್ಬೇಕಂತ ಇವತ್ತು ಅದ್ಧೂರಿಯಾಗಿ ಭೂಮಿ ಪೂಜೆಯನ್ನ ಇಟ್ಕೊಂಡಿದ್ರು. ಅದಕ್ಕೆ ನನ್ನನ್ನ ಕರೆದಿದ್ರು. ನಾನಿವತ್ತು ಬಂದಿದ್ದೀನಿ. ಇವತ್ತು ಎಲ್ಲಾ ಜನ ಸಮೂಹವನ್ನ ನೋಡಿ ನನಗೂ ಏನೋ ಒಂಥರ ಆವೇಶ ಆಯ್ತು. ಇವತ್ತೇನಿದು, ಇಲ್ಲಿ ಯಾವ ಜಾತಿ ಭೇದ ಇಲ್ಲ, ಯಾವ ಪಕ್ಷ ಭೇದ ಇಲ್ಲ, ಯಾವ ಲಿಂಗ ಭೇದ ಇಲ್ಲ ಅಂತ ನನಗೆ ಖುಷಿ ಆಯ್ತು. ಇವತ್ತು ಬಸವ, ಬುದ್ಧ, ಅಂಬೇಡ್ಕರ್ ಹೇಳದಾಗೆ ಎಲ್ಲರೂ ಸಮಾನರು, ಇಲ್ಲಿ ಯಾರು ಹೆಚ್ಚಲ್ಲ, ಯಾರು ಕಮ್ಮಿ ಅಲ್ಲ. ಇವತ್ತು ನೀವು ಬೈಬಲ್ ಅನ್ನ ಓದ್ರಿ, ಕುರಾನನ್ನ ಓದ್ರಿ, ರಾಮಾಯಣ ಓದ್ರಿ, ಮಹಾಭಾರತ ಓದ್ರಿ, ಎಲ್ಲದರಲ್ಲೂ ಸಿಗೋದು ನಾವು ನೀವು ಎಲ್ಲರೂ ಒಂದೇ ಅನ್ನೋ ಸಂದೇಶವನ್ನ ಕೊಡುತ್ತೆ. ಆದ್ರೆ ನಾವು ನೀವುಗಳೆಲ್ಲ ಇದು ನಂದು, ಇದು ನಿಂದು, ಅದು ಅವರು, ಇದು ನಾವು ಅಂತ ನಾವು ಭೇದ ಭಾವ ಮಾಡ್ಕೊಂಡಿರೋದು. ಈ ಎಲ್ಲಾ ಕೃತಿಗಳಲ್ಲೂ ನಾವೆಲ್ಲರೂ ಒಂದೇ ಅನ್ನೋ ಒಂದು ಸಂದೇಶವನ್ನ ತೋರುತ್ತೆ.
ಆ ಸಂದೇಶದ ಪ್ರಕಾರವಾಗಿ ಇವತ್ತು ಯಾವುದೇ ಜಾತಿ ಭೇದ ಇಲ್ಲದೆ, ಯಾವುದೇ ಲಿಂಗ ಭೇದ ಇಲ್ಲದೆ ಇವತ್ತು ಇಲ್ಲಿ ಸ್ತ್ರೀಲಿಂಗ ಇದೆ, ಪುಲ್ಲಿಂಗ ಇದೆ, ತೃತೀಯ ಲಿಂಗ ಇದೆ. ಇದು ಸಮಾನತೆಯ ಕಾರ್ಯಕ್ರಮ, ಇಕ್ವಾಲಿಟಿಯ ಕಾರ್ಯಕ್ರಮ ಅಂತ ಹೇಳೋದಕ್ಕೆ ನನಗೆ ತುಂಬಾ ಖುಷಿ ಆಗ್ತದೆ. ಬುದ್ಧ, ಬಸವ, ಅಂಬೇಡ್ಕರ್ ಅವರು ಇದನ್ನೇ ಬಯಸಿದ್ದು, ಎಲ್ಲರಲ್ಲೂ ಸಮಾನತೆಯನ್ನ ಕಾಣಬೇಕು, ಎಲ್ಲರಲ್ಲೂ ಸಮಾನತೆಯನ್ನ ಕಾಣಬೇಕಂತ. ಇವತ್ತೇನು ಈ ಒಂದು ಆಶ್ರಮಕ್ಕೆ, ಭೂಮಿಗೆ ಎಷ್ಟು ಜನ ದಾನ ಧರ್ಮಗಳನ್ನ ಮಾಡಿದ್ದೀರಾ, ನಿಮ್ಮೆಲ್ಲರಿಗೂ ಒಳ್ಳೆಯದಾಗ್ಲಿ. ಸರ್ವಜ್ಞ ಒಂದು ಮಾತು ಹೇಳಿದಾನೆ, ನೀಡುವ ಕೈ ಬಡವನಾದರೆ, ನೀಡುವ ಕೈ ಬಡವನಾದರೆ ಕೊಡುವ ಒಡೆಯನು ಬಡವನಲ್ಲ ಸರ್ವಜ್ಞ ಅಂತ. ನಾನೇನು ಇವತ್ತು ಕೈ ಎತ್ತಿ ದಾನ ಮಾಡ್ತೀನಲ್ಲ, ಇದು ಬಡತನದ ಕೈ. ನಮಗೆ ಕೊಡತಕ್ಕಂಥ ಒಡೆಯ ಏನಿದಾನಲ್ಲ ಅವನು ಯಾವತ್ತೂ ಬಡವನಾಗೋದಿಲ್ಲ. ಆದಷ್ಟು ಮಟ್ಟಿಗೆ ನಾವು ಒಂದು ನೂರು ರೂಪಾಯಿ ದುಡಿದ್ರೆ ಹತ್ತು ರೂಪಾಯಿನ ಎತ್ತಿಡೋಣ. ಹತ್ತು ರೂಪಾಯಿನ ಎತ್ತಿಡ್ಬೇಕಾದ್ರೆ ಆ ಹತ್ತು ರೂಪಾಯಿಗೆ ಇದು ನೂರು ರೂಪಾಯಿ ಅಂತ ಎತ್ತಿಡ್ಬೇಕು. ನಾವು ಹತ್ತು ರೂಪಾಯಿ ತೆಗೆದಿಡ್ಬೇಕಾದ್ರೆ ಇದು ನೂರು ರೂಪಾಯಿ ಅಂತ ಎತ್ತಿಡ್ಬೇಕು. ಅದು ನೂರು ರೂಪಾಯಿ ಆದಾಗ ಆ ನೂರು ರೂಪಾಯಿಯನ್ನ ಕೊಡ್ಬೇಕಾದ್ರೆ ಇದು ಹತ್ತು ರೂಪಾಯಿ ಅಂತ ದಾನ ಮಾಡ್ಬೇಕು. ಅವಾಗ ನಾವು ಪರಮಾತ್ಮನಿಗೆ ಹತ್ರ ಆಗ್ತೀವಿ. ಹಾಗೆ ಎಲ್ಲರೂ ದಾನ ಧರ್ಮಗಳನ್ನ ಮಾಡ್ಬೇಕು. ಇವತ್ತು ನಾವು ಎಷ್ಟು ದುಡಿತೀವಿ ಅನ್ನೋದು ಮುಖ್ಯ ಅಲ್ಲ, ಏನು ಸಂಪಾದನೆ ಮಾಡ್ತೀವಿ ಅನ್ನೋದು ಬ- ಮುಖ್ಯ ಅಲ್ಲ, ಆ ಸಂಪಾದನೆ ಮಾಡಿದ್ರಲ್ಲಿ ಎಷ್ಟು ದಾನ ಧರ್ಮಗಳನ್ನ ಮಾಡ್ತೀವಿ ಅಂತ. ರಾಜಾದಿ ರಾಜರ ಕಾಲ ಕಾಲಗಳಿಂದನೂ ದಾನ ಧರ್ಮಾದಿಗಳು ನಡ್ಕೊಂಡು ಬಂದಿದ್ದವು. ಪುರಾಣ ಇತಿಹಾಸಗಳಲ್ಲಿ ದಾನ ಧರ್ಮಗಳನ್ನ ಮಾಡ್ಕೊಂತ ಬಂದರೆ. ಅದೇ ರೀತಿಯಾಗಿ ಈ ಆಶ್ರಮಕ್ಕೆ ಎಲ್ಲರೂ ದಾನ ಧರ್ಮಗಳನ್ನ ಮಾಡ್ರಿ. ಆ ಎತ್ತಿ ನೀಡಿದ ಕೈಗಳಿಗೆ ದೇವಿ ಬೇಡಿದ ಭಾಗ್ಯವನ್ನು ಕೊಟ್ಟು ಸಕಾಲಕ್ಕೆ ಬೇಡಿದ ಭಾಗ್ಯಗಳನ್ನ ಕೊಡ್ಲಿ. ಆ ದೇವಿ ಎಲ್ಲರಿಗೂ ಆರೋಗ್ಯ, ಆಯುರ ಆರೋಗ್ಯ ಐಶ್ವರ್ಯ ಭಾಗ್ಯವನ್ನು ಕೊಟ್ಟು ಕಾಪಾಡ್ಲಿ ಅಂತ ಹೇಳ್ತಾ ಇವರೆಲ್ಲರಿಗೂ ಒಳ್ಳೇದಾಗ್ಲಿ, ಇನ್ನಷ್ಟು ಜನಗಳಿಗೆ ಆಶ್ರಯದಾತರಾಗ್ಲಿ ಅಂತ ಹೇಳೋದಕ್ಕೆ ತುಂಬಾ ಖುಷಿ ಆಗ್ತಾ ಇದೆ. ನಮಸ್ಕಾರ.
Thank you thank you. So ವಿಶೇಷವಾಗಿ ಅಮ್ಮವರು ಎಲ್ಲ ವಿಚಾರಗಳನ್ನ ನಿಮ್ಮ ಮುಂದೆ ಇಟ್ಟಿದ್ದಾರೆ. ಸರ್ವ ಧರ್ಮಗಳು ಒಂದೇ, ನಾವೆಲ್ಲರೂ ಒಂದೇ ಅನ್ನೋ ನಿಟ್ಟಿನಲ್ಲಿ ಒಂದು ಅದ್ಭುತವಾದಂಥ ಕಾರ್ಯಕ್ರಮವನ್ನ ಶುರು ಮಾಡಿದೀವಿ. ಇಲ್ಲಿ ಯಾವುದೇ ಜಾತಿ ಭೇದ ಭಾವ, ಬಡವ ಶ್ರೀಮಂತ ಅನ್ನೋ ಯಾವುದೇ ತಾರತಮ್ಯ ಇಲ್ಲ. ಇಲ್ಲಿ ಟ್ಯಾಕ್ಸಿ ಚಾಲಕರು ಬಂದಿದ್ದಾರೆ ನೋಡಿ, ನಮ್ಮ ಆ ಎಲ್ಲರೂ ಇಂಥವ್ರು ಬಂದಿಲ್ಲ ಅನ್ನಂಗಿಲ್ಲ, ಎಲ್ಲಾ ಧರ್ಮದವರು ಎಲ್ಲಾ ವರ್ಗದವರು. ಯಾಕೆ ಈ ಒಂದು ಈ ಭೂಮಿ ಪೂಜೆಯನ್ನ ಅವ್ರ ಕೈಲೇ ನಾವ್ ಯಾಕೆ ಮಾಡಿಸಿದ್ವಿ ಅಂತ ಅಂದ್ರೆ, ನಮಗೆ ಎಲ್ಲರೂ ಸಹಾಯ ಮಾಡಿದ್ದಾರೆ.
ಹೌದು.
ಒಬ್ಬ ಸಣ್ಣ ಪುಟ್ಟ ಕೂಲಿ ಕೆಲಸ ಮಾಡೋರು, ಟ್ಯಾಕ್ಸಿ ಓಡಿಸೋರು, ಆಟೋ ಓಡಿಸೋರು,
ಅಲ್ಲ, ನನಗೆ ಅಲ್ಲಿ ನೋಡೇ ಖುಷಿ ಆಯ್ತು. ನೀನ್ ಎಲ್ಲರಿಗೂ ಕರೆದು ಕರೆದು ನೋಡಿ ನೋಡಿ ಕರೆದು ಕರೆದು ಹೂವು ಹಾಕ್ತಿದ್ರು. ಒಬ್ರು ಯಾರೋ ದೀದಿ ಅಂತ ಅವರೆಲ್ಲೋ ಕಾಡ್ಲಿಲ್ಲ, ಅವರನ್ನ ಹುಡುಕಾಡಿ ಹುಡುಕಾಡಿ ಅವರನ್ನ ಕರೆದ್ರಿ. ಮತ್ತೆ ಚೇರ್ ಮೇಲೆ, ವೀಲ್ ಚೇರ್ ಮೇಲೆ ಇದ್ದವ್ರನ್ನ ಕರೆದ್ರಿ, ಆ ಟೀಚರ್ಸ್ಗಳನ್ನ ಕರೆದ್ರಿ, ಮುಸ್ಲಿಂ ಗುರುಗಳ. ಅದು ಹೇಳೋದಕ್ಕೆ ಪದಗಳೇ ಇಲ್ಲ ನಿನ್ನ ಸಾಧನೆಗೆ.
ನಿಜವಾಗ್ಲೂ ಸಂತೋಷ ಆಗತ್ತೆ. ಯಾಕಂದ್ರೆ ಬರೀ ಜನಸ್ನೇಹಿ ಯೋಗೇಶು ಅಥವಾ ಮಂಜುಳಾ ಮಾತ್ರನೇ ಈ ಒಂದ್ ಸೇವೆನ ಮಾಡ್ತಾ ಇಲ್ಲ, ನಮ್ ಸುತ್ತಮುತ್ತ
ಅಲ್ಲ, ಅದ್ರೊಳಗೆ ಅಡಗಿದೆ ಜನ ಸ್ನೇಹಿ ಅಂತ.
ಆ
ನನ್ನ ಸ್ನೇಹಿ ಅಲ್ಲ, ಮಂಜುಳಾ ಸ್ನೇಹಿ ಅಲ್ಲ, ಯೋಗೇಶನ ಸ್ನೇಹಿ ಅಲ್ಲ. ಜನ ಅಂದ್ರೆ ಎಲ್ಲರೂ ಬಂದ್ರು.
ನೋಡಿ ಇಲ್ಲಿಲ್ಲ, ಇಲ್ಲಿ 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 ನೋಡಿ, ಇಲ್ಲೊಂದು ತ್ರಿಮೂರ್ತಿಗಳು ನಿಂತಿದ್ದಾರೆ, ಅಲ್ಲೊಂದು ಅಲ್ಲೊಂದ್ ಇಬ್ರು ನಿಂತಿದ್ದಾರೆ, ಅಲ್ಲಿ ನಿಂತಿದ್ದಾರೆ. ಸೊ ಹೆಸರುಗಳು ಹೇಳ್ತಾ ಹೋದ್ರೆ ಕಮ್ಮಿ ಆಗ್ಬಿಡುತ್ತೆ. ನಮ್ ಚಿಕ್ಕಪ್ಪ ಅವ್ರು ಇದ್ದಾರೆ, ನಮ್ಮ ಅಪ್ಪ ಅಮ್ಮ ಇದ್ದಾರೆ. ತುಂಬಾ ಶ್ರಮ ವಹಿಸಿ ಮಾಡ್ತಿರ್ತಕ್ಕಂಥ ಸೇವೆ. ಆಮೇಲೆ ಕಾಂತರಾಜಣ್ಣವ್ರಿಗೂ ನಾನು ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ. ನಾನ್ ಮಾಡೋ ಎಲ್ಲಾ ಅದಕ್ಕೆ ಸೊ ಧನ್ಯವಾದಗಳನ್ನ ತಿಳಿಸ್ತೀನಿ.
ಅವರೇ ಅಲ್ಲ ನನ್ನನ್ನು ಇಲ್ಲಿ ಪರಿಚಯಿಸಿದವರು.
ಯಾಕಂದ್ರೆ ಈ ಒಂದು ಕಾರ್ಯಕ್ರಮಕ್ಕೆ ನಿಮ್ಮ ಸಹಕಾರ ಕೂಡ ಇಷ್ಟು ಸಿಕ್ಕಿದ್ದಕ್ಕೆ ಧನ್ಯವಾದಗಳು. ದೇವ್ರು ನಿಮ್ಮನ್ನು ಚೆನ್ನಾಗಿಟ್ಟಿರ್ಲಿ. Thank you ಅಮ್ಮ, ನೀವು ಬಂದಿದ್ದು ಬಹಳ ಖುಷಿ ಆಯ್ತು. ಕರ್ನಾಟಕದ ಜನರಲ್ಲಿ ಒಂದೇ ಒಂದು ಮನವಿ ನಾನು ಏನಂತ ಮಾಡ್ಕೊಳ್ತೀನಿ ಅಂದ್ರೆ, ನಾನು ಹೋಗೋವಾಗ ಇದು ಯಾವುದು ಕೂಡ ಹೊತ್ಕೊಂಡು ಹೋಗಲ್ಲ, ಎಲ್ಲವನ್ನೂ ಇಲ್ಲೇ ಬಿಟ್ಟು ಹೋಗ್ತೀನಿ. ಸೊ ನೀವು ಕೊಟ್ಟಂತ ಇಟ್ಟಿಗೆ, ಮಳ್ಳು, ಜಲ್ಲಿ ಯಾವ್ದಾದ್ರೂ ವಸ್ತುಗಳು ಇಲ್ಲಿ ಕೊಟ್ರೆ ಅದು ಸೂರ್ಯ ಚಂದ್ರ ಇರೋವರೆಗೂ ಶಾಶ್ವತವಾಗಿ ಉಳಿದಿರುತ್ತೆ. ಅದು ಅನಾಥರು, ನಿರ್ಗತಿಕರು, ಅಸಹಾಯಕರು, ಊಟಕ್ಕೆ ಕಷ್ಟಪಡುವಂತ ವ್ಯಕ್ತಿಗಳಿಗೆ ಒಂದು ಸೂರಾಗಿರುತ್ತೆ. ಸೊ ದಯವಿಟ್ಟು ಯಾರು ಕೂಡ ಹಿಂದೆ ಮುಂದೆ ಯೋಚನೆ ಮಾಡದೆ ಈ ಆಶ್ರಮಕ್ಕೆ ಹಣನೇ ಸಹಾಯ ಮಾಡ್ಬೇಕಂತೇನಿಲ್ಲ. ಇಟ್ಟಿಗೆ, ಮಳ್ಳು, ಜಲ್ಲಿ ಅಥವಾ ನಿಮ್ಮ ಕೈಲಾದಂತ ಕಬ್ಬಿಣ ಏನಾದ್ರೂ ಸರಿ ಒಂದಷ್ಟು ವಸ್ತುಗಳನ್ನ ಇಲ್ಲಿಗೆ ತಲುಪಿಸಿದ್ರೆ ಆದಷ್ಟು ಬೇಗ ಈ ಒಂದು ಕಟ್ಟಡ ಕಾಮಗಾರಿ ಮುಗಿಯುತ್ತೆ. ಜೊತೆಗೆ ಸಾಕಷ್ಟು ಜನರಿಗೆ ಆಶ್ರಯ ಸಿಗುತ್ತೆ. ಸೊ ನಮ್ಮ ಶರಣ್ಯ ಬಸಪ್ಪರ ಆಶೀರ್ವಾದ ಎಲ್ರಿಗೂ ಸಿಗ್ಲಿ, ಒಳ್ಳೇದಾಗ್ಲಿ. Thank you ಅಮ್ಮ. Thank you.
ಅಣ್ಣ ಮಂಗಳಾರತಿ ಮಾಡ್ಬಿಡ್ಬಾರ್ದು.
ವಸ್ನೆ.
ಹರಿಃ ಓಂ. ಹಿರಣ್ಯಪಾದಮದಃ ಪೂರ್ಣಂ ದದಾತೆ ಪರಭ್ಯೋ ಸ್ಥಾನೇತೆ ಏಕದಾ ಬ್ರಾಹ್ಮಣಮುಪಹರತೆ ಏಕದೇವಾಂ ಯಜಮಾನೋ ಆವಿಸ್ಸೇಧೋ ದದಾತಿ.
ಏಕದಾ ಬ್ರಾಹ್ಮಣ ಉಪಹರತೆ
ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್.
ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು. ಓಂ
ವೇದೋಕ್ತಕರ್ಪೂರಮಂಗಳವೀರಾಂಜನಾನಾಂ ಸಮರ್ಪಯಾಮಿ. ಮುಖವಾರವಿಂದೋಃ ಮಂತ್ರಕ್ಷತಾನಾಂ ಸಮರ್ಪಯಾಮಿ.
ಮುಖವಾರವಿಂದೋಃ
ಮನಸಸ ಪ್ರಾರ್ಥನಂ. ಭಗವನ್ನಾರಾಯಣ ದೇವತಾಭ್ಯೋ ನಮೋ ನಮಃ.
ಇಟ್ಕೊಳ್ಳಿ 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 ಅಣ್ಣ.
ಏಕುಂಡಲಸ್ಯ ಸಕಾರ್ಯಾಃ ವಿಜಯತ್ರೇನಾಃ ಸ್ವಾಮಿನಾನಾಂ ಸ್ವಾಮಿನಾನಃ ಪ್ರಾರ್ಥನಾನಾಂ ಪ್ರಾರ್ಥನಾನಾಂ ಸಮರ್ಪಯಾಮಿ. ಮಂತ್ರಪುಷ್ಪಾಂ ಸಮರ್ಪಯಾಮಿ.
ಓಂ ರಾಜಾಧಿರಾಜಾಯ ಪ್ರಸಯ್ಯ ಜಾಯಿನೇ ನಮೋ ವಯಂ ವೈ ಶ್ರವಣಾಯ ಕುರ್ಮಹೇ ತಮೇ ಕಾಮಾನ್ ಕಾಮ ಕಾಮಾಯ ಮಹ್ಯಂ ಕಾಮೇಶ್ವರೋ ವೈ ಶ್ರವಣಾಯ ದದಾತು ಕುಬೇರಾಯ ವೈ ಶ್ರವಣಾಯ ಮಹಾರಾಜಾಯ ತೇ ನಮೋ ನಮಃ.
ಸದ್ಭಕ್ತಾಃ.
ಜಯ ಇಂದಿರಾ ರಮಾ ರಮಣ ಗೋವಿಂದ ಗೋವಿಂದ. ಸ್ಯಾಪ್ಯೆ ಸರ್ವಸ್ಯೈಕ್ಯೆ ಸರ್ವಮೇವ ತೇನ ಆಪ್ನೋತಿ ಸರ್ವಂ ಜಯತಿ. ಕರ್ಪೂರಮಂಗಳ.
ಗುರುಗಳೇ, ಗುರುಗಳೇ.